ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಡಾಕ್ಟರ್ ಸಿದ್ದಪ್ಪ ಅಂಗಡಿ, ತಾಂತ್ರಿಕ ವಿಜ್ಞಾನಿಗಳು, ಮಣ್ಣು ವಿಜ್ಞಾನ, ಕೃಷಿ ವಿಜ್ಞಾನ ಕೇಂದ್ರ, ಬಾಗಲಕೋಟ್. ರೈತರಲ್ಲಿ ಇವತ್ತು ಒಂದು ಮನವಿ ಏನಂತಂದರೆ, ಕಬ್ಬಿನ ಕಟಾವು ಮಾಡುವ ಹಂಗಾಮು ಪ್ರಾರಂಭವಾಗಿ ಈಗಾಗಲೇ ಮುಗಿಯುತ್ತಾ ಬಂದಿದೆ. ಈ ಒಂದು ದಿಶೆಯಲ್ಲಿ ರೈತರು ಕಬ್ಬು ಕಡಿದ ನಂತರ ಉಳಿಯುವ ರವದಿ ಅಥವಾ ಗರಿ ಅಂತ ಏನಂತೀರಿ, ಅದನ್ನು ಅಲ್ಲಲ್ಲಿ ಸುಡುವ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದೀವಿ. ಹಲವಾರು ನಾವು ಕ್ಷೇತ್ರ ವೀಕ್ಷಣೆಗೆ ಹೋದಾಗ ದಯಮಾಡಿ ಈ ಒಂದು ಕಬ್ಬು ಕಟಾವು ಮಾಡಿದ ನಂತರ ಉಳಿಯುವ ರವದಿ ಅಥವಾ ಗರಿ ಏನಂತೀರಿ, ಅದನ್ನು ಸುಡದೆ ಅದನ್ನು ಹಾಗೆ ಭೂಮಿಯ ಒಡಲಲ್ಲಿ ಹಾಕುವಂಥ ಕೆಲಸವನ್ನು ಮಾಡಬೇಕು. ಯಾಕಂತಂದರೆ ಒಂದು ಈ ರವದಿಯನ್ನು ಸುಡುವುದರಲ್ಲಿಂದ ಆಗ್ತಕ್ಕಂಥ ಹಾನಿಗಳು ಸಾಕಷ್ಟು ರೀತಿಯಲ್ಲಿ ನಮ್ಮನ್ನು ಕಾಡ್ತಾ ಇದ್ದಾವೆ. ನೀವೆಲ್ಲ ಕೇಳಿರ್ಬೋದು, ಈಗೆಲ್ಲ ದೆಹಲಿ ಸುತ್ತಮುತ್ತ ಗೋಧಿ ಅಥವಾ ನೆಲ್ಲನ್ನು ಸುಟ್ಟ ಆ ರಾಶಿ ಮಾಡಿದ ಸುಟ್ಟ ನಂತರ ಹವಾಮಾನದ ವೈಪರೀತ್ಯಗಳು ಯಾವ ರೀತಿ ಕಾಡ್ತಾ ಇದ್ದಾವೆ ನಮಗೆ ಅನ್ನುವಂಥ ಒಂದು ಮಾಹಿತಿ ಈಗಾಗಲೇ ಸಿಕ್ಕಿದೆ. ದಯಮಾಡಿ ನಮ್ಮ ಜಿಲ್ಲೆಯ ಎಲ್ಲ ಭಾಗದ ರೈತರು ಸಾಕಷ್ಟು ತರಬೇತಿಗಳನ್ನು ನೀಡಿದ್ವಿ, ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ವಿ. ಕೃಷಿ ಇಲಾಖೆ ಇರ್ಬೋದು, ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು, ಎಲ್ಲರೂ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಕಬ್ಬಿನ ರವದಿಯನ್ನು ಸುಡದೆ ಕಬ್ಬಿನ ರವದಿಯನ್ನು ಕಳೆಸಿ ಅದನ್ನು ಭೂಮಿಯ ಒಂದು ಒಡಲಾಳಕ್ಕೆ ಹಾಕುವುದರಿಂದ ಸಾಕಷ್ಟು ಲಾಭಗಳಾಗ್ತಾಯಿದ್ದಾವೆ. ನಿಮ್ಮ ಮಾಹಿತಿಗಾಗಿ 1 ಟನ್ ಅಂದರೆ 1 ಹೆಕ್ಟೇರ್ ಪ್ರದೇಶದಿಂದ, ಅಂದರೆ 2.5 ಎಕರೆ ಪ್ರದೇಶದಿಂದ 8ರಿಂದ 10 ಟನ್ ಒಣಗಿದ ರವದಿ ಸಿಗುತ್ತದೆ, ಕಬ್ಬಿನ ರವದಿ. ಅದರಲ್ಲಿ 28% 30% ಸಾವಯವ ಇಂಗಾಲ ಇರುತ್ತದೆ, 35%, 0.35% ಸಾರ್ವಜನಿಕ ಇರುತ್ತದೆ, 0.16%ನಷ್ಟು ರಂಜಕ ಇರುತ್ತದೆ, 0.65%ನಷ್ಟು ಪೊಟ್ಯಾಶ್ ಇರುತ್ತದೆ. ಇಷ್ಟೆಲ್ಲ ಒಂದು ಪೋಷಕಾಂಶಗಳನ್ನು ಹೊಂದಿರತಕ್ಕಂಥ ಒಂದು ವಸ್ತು ರವದಿಯನ್ನು ನಾವು ಸುಡೋದ್ರಿಂದ ಏನಾಗುತ್ತೆ, ಭೂಮಿಗೆ ಏನಾಗುತ್ತೆ, ಮಣ್ಣಿಗೆ ಏನಾಗುತ್ತೆ, ಪರಿಸರಕ್ಕೆ ಏನಾಗುತ್ತೆ, ಮನುಷ್ಯನಿಗೆ ಏನಾಗುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಏನಾಗುತ್ತೆ, ಇದೆಲ್ಲವುಗಳನ್ನು ತಿಳಿದುಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನು ಕಳಿಸುವ ಒಂದು ಕಾರ್ಯಕ್ರಮ ಮಾಡಬೇಕು. ಕಳಿಸುವ ಒಂದು ಕಾರ್ಯಕ್ರಮ ಅಂದರೆ ಕಳಿಸುವ ಒಂದು ವಿಧಾನ ಭಾಳ ಸರಳವಾಗಿದೆ. ನೀವು ಕಟಾವು ಮಾಡಿದ ನಂತರ ಉಳಿದ ರವದಿಯನ್ನು ಒಂದು ಸಾಲಿನಲ್ಲಿ ಬಿಟ್ಟು ಒಂದು ಸಾಲಿನಲ್ಲಿ ಹಾಕಿ ಅದರಲ್ಲಿ ಯೂರಿಯಾ ಮತ್ತು ಯೂರಿಯಾವನ್ನು ಸಿಂಪರಣೆ ಮಾಡಿ. ಈಗಾಗಲೇ ಯೂರಿಯಾ ಸಿಂಪರಣೆ ಮಾಡುವ ಪದ್ಧತಿ ಚಾಲ್ತಿಯಲ್ಲಿದೆ. ಈಗ ಕೃಷಿ ವಿಶ್ವವಿದ್ಯಾಲಯ ಧಾರವಾಡಲ್ಲಿ ಮೈಕ್ರೋಬಿಯಲ್ ಕನ್ಸೋರ್ಷಿಯಾ ಅಂತ ಕಬ್ಬಿನ ರವದಿಯನ್ನು ಕಳಿಸುವ ಒಂದು ಸೂಕ್ಷ್ಮ ಜೀವಾಣು ಸಿಗುತ್ತೆ.
ಎಕರೆಗೆ 5 kg ಅಷ್ಟು ಹಾಕಿದರೆ ಸಾಕು ನೀವು. ಅದು ಬೇಗನೆ ಕಳೆಯುವ ಒಂದು ಕಾರ್ಯಕ್ರಮ, ಕಳೆಯುವ ಒಂದು ಪ್ರಾರಂಭವಾಗಿ ಬೇಗನೆ ಅದು ಕಳೆತು ನಿಮ್ಮ ಮಣ್ಣಿಗೆ ಸೇರ್ಪಡೆ ಆಗುತ್ತದೆ. ಈಗ ಆಗೋದ್ರಿಂದ ನಿಮ್ಮ ಮಣ್ಣಿಗೆ ನೀವು ಹೊರಗಿನಿಂದ ಕೊಡ್ತಕ್ಕಂಥ ರಸಗೊಬ್ಬರಗಳೇನದಾವು, ಸಾರಜನಕ ಇರ್ಬೋದು, ರಂಜಕ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಇವುಗಳ ಮಿತಿಯನ್ನು ನೀವು ಕಡಿಮೆ ಮಾಡಿಕೊಳ್ಳಿಕ್ಕೆ ತುಂಬ ಸಾಧ್ಯವಾಗುತ್ತದೆ. ಯಾಕಂದರೆ ಹೊರಗಿನಿಂದ ಹಾಕ್ತಕ್ಕಂಥ ಈ ರಸಗೊಬ್ಬರಗಳು ಪೂರ್ಣವಾಗಿ ನಮ್ಮ ಮಣ್ಣಿಗೆ ಕರಗದೇ ಇರೋದ್ರಿಂದ ಮಣ್ಣು ಸಹ ಇವತ್ತು ಫಲವತ್ತತೆಯನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡಿದ್ದೀವಿ. ಸಾಕಷ್ಟು ಸಂಶೋಧನೆಗಳಾಗಿವೆ ಈ ರವದಿಯ ಮೇಲೆ. ಹೀಗಾಗಿ ಈ ರವದಿಯನ್ನು ಸುಡದೆ ಹಾಗೆ ಅದರಲ್ಲಿ ಕಳಿಸುವುದರಿಂದ ಅಥವಾ ಕರಗಿಸಿ ಅದನ್ನು ಮಣ್ಣಿಗೆ ಸೇರಿಸೋದ್ರಿಂದ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ತುಂಬ ರೀತಿಯಲ್ಲಿ ಪ್ರಮಾಣದಲ್ಲಿ ಜಾಸ್ತಿ ಆಗುತ್ತಾ ಹೋಗುತ್ತೆ. ವಿಜ್ಞಾನ ಹೇಳುತ್ತೆ, 1 ಗ್ರಾಮ್ ನಾವು ಮಣ್ಣನ್ನು ತಗೊಂಡು ಪರೀಕ್ಷೆ ಮಾಡಿದರೆ 102 ಜಾತಿಯ ಜೀವಾಣುಗಳಲ್ಲಿ ಅದರಲ್ಲಿ ಇರಬೇಕು ಅಂತ ವಿಜ್ಞಾನ ಹೇಳುತ್ತೆ. ನಾವು ಈಗಾಗಲೇ ಅವುಗಳನ್ನು ತಗೊಂಡು ನೋಡಿದಾಗ, ಅನಾಲಸಿಸ್ ಮಾಡಿದಾಗ 50%ಕ್ಕಿಂತ ಕಡಿಮೆ ಜೀವಾಣುಗಳ ಸಂಖ್ಯೆ ಅದರಲ್ಲಿ ಕಾಣ್ತಾ ಇದೆ. ಅದಕ್ಕಾಗಿ ಸುಟ್ಟರೆ ಏನಾಗುತ್ತೆ ಅನ್ನುವಂಥ ಒಂದು ಪರಿಕಲ್ಪನೆ ನಮ್ಮ ರೈತರು ಬಂದರೆ, ಮೊದಲನೇದಾಗಿ ಭೂಮಿಯ ಇರ್ತಕ್ಕಂಥ ಎಲ್ಲ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕ್ಷೀಣಿಸ್ತಾ ಬರ್ತಾ ಇದೆ. ಫಾರ್ ಎಕ್ಸಾಂಪಲ್, ನಿಮಗೆ ಎರೆಹುಳಗಳು ಇವತ್ತು ಕಾಣಿಸ್ತಾ ಇಲ್ಲ. ಭೂಮಿಯ ಕರಳು ಅಥವಾ ಅಲ್ಲಿ ರೈತನ ನೇಗಿಲು ಅಂತಕ್ಕಂಥ ಒಂದು ಎರೆಹುಳ ಎಷ್ಟು ಕೆಲಸ ಮಾಡುತ್ತಂದರೆ ನಿಮ್ಮ ನೇಗಿಲಿ ಹೊಡೆದಕ್ಕಿಂತ ಜಾಸ್ತಿ ಕೆಲಸವನ್ನು ಎರೆಹುಳ ಮಾಡುತ್ತೆ. ದಯಮಾಡಿ ಈ ಒಂದು ದಿಶೆಯಲ್ಲಿ ಮಣ್ಣಿನ ರಚನೆ ಅಥವಾ ಮಣ್ಣಿನ ಸಾವಯವ ಇಂಗಾಲ ಹೆಚ್ಚಿಸುವಿಕೆ ಕಾರ್ಯಕ್ರಮ ಅಥವಾ ಮಣ್ಣಿನ ಗುಣಧರ್ಮಗಳನ್ನು, ಫಲವತ್ತತೆಯನ್ನು ಹೆಚ್ಚು ಮಾಡಲಿಕ್ಕೆ ನೀವು ರವದಿಯನ್ನು ಖಂಡಿತವಾಗಿಯೂ ನೀವು ಅದನ್ನು ಸುಡದೆ ಹಾಗೆ ಅದರಲ್ಲಿ ನೀವು ಕಳಿಸಿ ಅದನ್ನು ಮಣ್ಣಿಗೆ ನೀಡೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಈ ಎರಡನೇದಾಗಿ ಗೊಬ್ಬರವಾಗಿ ಒಂದು ರೀತಿ ಕೆಲಸ ಮಾಡಿದರೆ, ಎರಡನೇದಾಗಿ ಈ ರವದಿ ಮುಚ್ಚುವಿಕೆಯಿಂದ ಅಥವಾ ರವದಿಯನ್ನು ನೀವು ಹಾಗೆ ಮಣ್ಣಿನಲ್ಲಿ ಮುಚ್ಚುವುದರಿಂದ ಮಲ್ಚಿಂಗ್ ಅಂತ ಕರಿತೀವಿ. ಅದನ್ನು ಮಾಡೋದ್ರಿಂದ ನಿಮ್ಮ ಭೂಮಿಯ ತೇವಾಂಶ ಜಾಸ್ತಿ ಆಗೋದ್ರಿಂದ ನೀರಿನಲ್ಲಿ ಯಥೇಚ್ಛವಾಗಿ ನೀರನ್ನು ಬಳಸಿ ಇವತ್ತು ನಮ್ಮ ಭಾಗದಲ್ಲಿ ಸೌಳು ಮತ್ತು ಜವಳ ಆಗ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಕಾಣ್ತಾ ಇದ್ದಾವೆ ಸಮಸ್ಯೆಗಳು. ಆ ಸೌಳು ಮತ್ತು ಜವಳು ನಿರ್ವಹಣೆಗೆ ನೀರನ್ನು ಅತಿಯಾಗಿ ಬಳಸದೆ ನೀರನ್ನೇ ಕಡಿಮೆ ಪ್ರಮಾಣದಲ್ಲಿ ಬಳಸೋದ್ರಿಂದ ಇದು ಸಾಧ್ಯವಾಗುತ್ತದೆ. ಯಾವಾಗಂತಂದರೆ ನೀವು ಕಬ್ಬಿನ ರವದಿಯನ್ನು ಮಲ್ಚಿಂಗ್ ಆಗಿ ಅಥವಾ ಹೊದಿಕೆಯಾಗಿ ಮಾರ್ಪಟ್ಟಾಗ ನಿಮ್ಮ ಪದೇ ಪದೇ ನೀರು ಹಾಸುವಂಥ ಒಂದು ಕಾರ್ಯಕ್ರಮ, ಒಂದು ಪದ್ಧತಿಯನ್ನು ತಪ್ಪಿಸಲಾಗುತ್ತೆ. ಈ ಅಂದರೆ ಮಲ್ಚಿಂಗ್ ಮಾಡಿ ಅಥವಾ ಹೊದಿಕೆಯನ್ನು ಮಾಡೋದ್ರಿಂದ ತೇವಾಂಶ ಸಾಕಷ್ಟು ಪ್ರಮಾಣದಲ್ಲಿ ನಿಮಗೆ ಕಬ್ಬಿಗೆ ಸಿಗುತ್ತೆ. ಅದಕ್ಕೆ ಹೇಳ್ತೀವಿ ನಾವು, ಮಣ್ಣು ತೇವಾಂಶದಿಂದ ಕೂಡಿರಬೇಕು, ಮಣ್ಣು ಹಸಿಯಾಗಿರಬಾರ್ದು, ಮಣ್ಣು ತೇವಾಂಶದಿಂದ ಕೂಡಿರಬೇಕು ಅಂತ ಹೇಳ್ತೀವಿ. ತೇವಾಂಶ, ಜೀವಾಂಶ, ಸಾವಯವಾಂಶ ಈ ಮೂರು ವಸ್ತುಗಳು ನಿಮ್ಮ ಮಣ್ಣಿನಲ್ಲಿದ್ದರೆ ಮಣ್ಣು ಫಲವತ್ತತೆಯಾಗಿ ಮಾರ್ಪಾಟಾಗುತ್ತೆ ಅಂತೇಳಿ. ತೇವಾಂಶ ಇರಬೇಕು, ಜೀವಾಂಶ ಇರಬೇಕು ಮತ್ತು ಸಾವಯವಾಂಶ. ಇವು ಯಾವಾಗ ಸಿಗ್ತಾವಂದರೆ ನೀವು ಕಬ್ಬಿನ ರವದಿಯನ್ನು ಸಾವಯವ ವಸ್ತುವನ್ನಾಗಿ ಮಾರ್ಪಡಿಸಿ ಅದನ್ನು ನೀವು ಭೂಮಿಗೆ ತುಂಬಿದಾಗ ಅಥವಾ ಭೂಮಿಯಲ್ಲಿ ಸೇರಿಸಿದಾಗ ನಿಮ್ಮಲ್ಲಿ ಸಾವಯವ ಯಾವಾಗ ಸಾವಯವ ಅಂಶ ಜಾಸ್ತಿ ಆಯಿತು ನಿಮ್ಮ ಮಣ್ಣಿನಲ್ಲಿ, ತನ್ನಿಂತಾನೇ ಜೀವಾಂಶಗಳು ಪ್ರಾರಂಭ ಆಗುತ್ತೆ. ಅಂದರೆ ಜೀವಾಣುಗಳ ಸಂಖ್ಯೆ ವೃದ್ಧಿ ಆಗುವಂತ ಬರುತ್ತೆ. ವೃದ್ಧಿ ಆದಾಗ ಏನಾಗುತ್ತೆ, ಅಲ್ಲಿ ಹೆಚ್ಚು ಫಲವತ್ತತೆ ಕೊಡುತ್ತೆ, ಜೀವನಾಂಶ ಅಥವಾ ಜೀವ ಇರತಕ್ಕಂಥ ವಸ್ತು ಬರುತ್ತೆ. ಅಲ್ಲಿ ನಿಮಗೆ ತೇವಾಂಶ, ಜೀವಾಂಶ, ಸಾವಾಂಶ ಮೂರೂ ಒಂದು ಮಿಶ್ರಣ ಆಗಿ ಒಕ್ಕಲ್ತನಕ್ಕೆ ಬೇಕಾದಂಥ ಒಂದು ಉತ್ತಮವಾದ ಫಲವತ್ತತವಾದ ಮಣ್ಣು ನಮ್ಮ ರೈತರಿಗೆ ದೊರೆಯುತ್ತೆ. ಹೀಗಾಗಿ ರೈತರೇ, ಈ ರವದಿಯನ್ನು ಸುಡೋದ್ರಿಂದ ಏನೇನು ದುಷ್ಪರಿಣಾಮಗಳಾಗ್ತಾವೆ ಅನ್ನೋದು ಹೇಳಿದ್ದೀನಿ. ರವದಿಯನ್ನು ಸುಡದೆ ಹಾಗೆ ಭೂಮಿಯಲ್ಲಿ ಸೇರಿಸೋದ್ರಿಂದ ಏನೇನು ಪ್ರಯೋಜನಗಳು ಆಗ್ತಾವಂತ ಆಲ್ರೆಡಿ ನಮಗೆ ಗೊತ್ತಾಗಿದೆ. ಹೀಗಾಗಿ ಇಲಾಖೆಯವರು, ನಾವು ಕೃಷಿ ಇಲಾಖೆ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಜಂಟಿಯಾಗಿ ಹಲವು ತರಬೇತಿಗಳನ್ನು ಸಹ ನಾವು ಜಿಲ್ಲೆಯಾದ್ಯಂತ ಮಾಡಿದ್ವಿ ಕಬ್ಬಿನ ರವದಿಯ ನಿರ್ವಹಣೆ ಕುರಿತು ಹಾಗೂ ಹಲವಾರು ಮಾಹಿತಿಗಳನ್ನು ಹಂಚಿದ್ದೀವಿ. ದಯಮಾಡಿ ಆ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಅಥವಾ ಕೃಷಿ ಇಲಾಖೆಗೆ ಭೇಟಿ ಕೊಟ್ಟು ಈ ಮೈಕ್ರೋಬಿಯಲ್ ಕನ್ಸೋರ್ಷಿಯಾ ಅಥವಾ ಈ ತ್ಯಾಜ್ಯವನ್ನು, ರವದಿಯನ್ನು ಕಳೆಯುವಂಥ ಮಾಡ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಬೇಕಾದರೆ ನೀವು ಕೇಂದ್ರಕ್ಕೆ ಭೇಟಿ ನೀಡಿ ಅಥವಾ ಫೋನ್ ಮುಖಾಂತರ ಆದರೂ ನೀವು ಕೇಳಿದರೆ ನಾವು ಎಲ್ಲ ಮಾಹಿತಿಗಳನ್ನು ನೀಡಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಅದಕ್ಕೆ ರೈತನಾದವನು ಭೂಮಿಯನ್ನು ಸುಡದೆ, ರೈತನಾದವನು ಭೂಮಿಯನ್ನು ಅದನ್ನು ಏನೂ ತೊಂದರೆ ಮಾಡಲಾರದೆ ತನ್ನಷ್ಟಕ್ಕೆ ತಾನೇ ಬಿಟ್ಟು ಅಲ್ಲಿ ಎಲ್ಲ ತ್ಯಾಜ್ಯಗಳು ಕಳೆಯುವಂತೆ ಮಾಡಿ ಭೂಮಿಯ ಗುಣಮಟ್ಟತೆ ಅಥವಾ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡಲಿಕ್ಕೆ ನೀವು ತಯಾರಾಗಬೇಕು ಅಂತ ಹೇಳ್ತಾ ಈ ಒಂದು ಕಬ್ಬಿನ ರವದಿಯ ನಿರ್ವಹಣೆಗೆ ವಿರಾಮ ನೀಡುತ್ತೇನೆ. Thank you, ಧನ್ಯವಾದಗಳು.